आह हाँ कल हराते दूं ये को करते हैं ये हां ये को हाँ हाँ ये नहीं प्यार न मराती है हाँ कल तो तो प्यार इतनी हुआ घर में होता आनी न मर दोस

ಬಿಸ್ಲೇರಿ ಅಂದ್ರ ಏನು ಏನ್ ಮಾಡ್ತೀನಿ ತುಂಬ ಕಾಲುವೆ ಆದ್ರೆ ಜಳಕ ಮಾಡಿ ಹಾಂಗ್ ಕಲರ್ ಬಂಗಾರದಂತ ಕಲರ್ ಬರ್ತೈತಿ

ನೋಡ ಯಾರ ಅನ್ನ ಹೂತಾರ ಎಂಟು ದಿನ ಹೋದಾಗ ಹಾಳೆ ಬಂದ್ರಿ ಈಗ ಒಮ್ಮೆ ಮಾಮ ನೋಡ ನೀವು ಕರೆ ಮಾಡಿರೋ ಚಂದಾದರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ

ಅಕ್ಕ ಅವ್ವಾ ರೂಪಾಯಿ ಕೊಡ್್ರು ಹಾಳೋಕ ಏ ಇಲ್ಲ ನಾನು ಪ್ರೀತಿಯಿಂದ ಅಕ್ಕ ಅವ್ವಾ ಚಿಗವಾ ತಂಗಿ ಅಕ್ಕ ಲಕ್ಷ್ಮಿ ಆರ್ ಕೆ ರಮೇಶಣ್ಣ ನನಗೆ ಅಣ್ಣ ನಿನಗ ಮಾಮ ಐವತ್ ರೂಪಾಯಿ ಕೊಟ್ಟೆ ಏ ಇಲ್ಲ ಫೋನ್ ಪೇ ಮಾಡ್ತಿದ್ನಲ್ಲ ಅಣ್ಣ ಅಣ್ಣ ಕರೆ ನೀ ಯಾರಿ ಕೊಟ್ಟಿ ರಮೇಶಣ್ಣ ಯಾರು ಯಾರಿ ಕೂಟಿ ರಮೇಶ್ ಮೊದಲು

ನಾ ಅಂಜ ಮಾತೆ ನಮ್ಮ ಲೇಡಿ ಟೈಗರ್ ಸ್ಕೂಲದರ ಇಲ್ಲಿ ಆ ಬರ್ಲಿ ಒಂದ್ಸರಿ ಒಂದ್ಸಲ ಜೋರಿಗೆ ನಮ್ಮ ಲೇಡಿ ಟೈಗರ್ ಜಂಪಾಳೆ ಕೂಗಿದ್ರಿ ಅಂದ್ರ ಟೈಗರ್ ಸಂದ್ರ ಹುಲಿ ಮತ್ತೆ ಇಲ್ಲಿ ಯಾಕದ ನಾವು ಮತ್ತೆ ಎಲ್ಲಿ ಇರಬೇಕು ನಾವು ಯಾವದರ ಕಾಡನೇಗೆ ಇರಬೇಕು ಅಲ್ಲೇ ಇರಬೇಕು ಮತ್ತೆ ನೀವು ಏನಾದರೂ ಬಿಲ್ಡ್ ಅಪ್ ಕೊಡ್ತೀರಾ ಏ ನೋಡು ಒಟ್ಟರು ಇವು ಕಾಡನೇಗೆ ಇದ್ರು ಹುಲಿನ ನಾಡನೇಗೆ ಇದ್ರು ಹುಲಿನ ಇವು ಎಲ್ಲರ ಬಿಡು ಹುಲಿನ ಇವು ಗೊತ್ತೈತಿ ಗೊತ್ತೈತಿ

ಮೊಬೈಲ್ ಅಲ್ಲಗಾ ನಾ ಒಂದು ಪ್ರಶ್ನೆ ಕೇಳ್ತೀನಿ ಹೇಳು ಹ ಹೇಳು ನೀ ದಿನ ಮನೆಯಲ್ಲಿ ಇರುತ್ತೀಯಾ ಹ ತಿಂತಿಲ್ಲ ಇಲ್ಲ ಅವಾಗವಾಗ ದಾಪಕ ಕೊತ್ತೀನಿ ನಾನು ನಿನ್ನವ ನೀನೇ ದಾವಾದ ಆಗುತ್ತೀನಿ ನಾವು ಹೊರಗಣ್ಣು ತಪ್ಪಾ ದೋಸ್ತಾ 100 ಮನ್ನ ಊಟ ಎಷ್ಟು ಅಂತ ತಿಂತೀಯಾ ನೀ ಓಕೆ ಥ್ಯಾಂಕ್ ಯು ಯಾರು ಕಳ್ತಂತೀ ಹೈ ರಸಿನಲ್ಲಿ

ಹೂವಿನ ಬಾಣದಂತೆ ಯವಾ ಯಾರಿಗೂ ಕಾಣದಂತೆ ನಾವ алеವಾ ಹಾಡಿನ ಸಾರಲಲ್ಲೇ ಸತ್ತವಾ ಮೂಡುವ ಪ್ರಾಯದಂತೆ ಏ ನೀರ್ ಜಗದನ ಹೊರ ಹೋಗಾ ಏ ರಾಣಿ ಆ

ಒಂದೇ ಪ್ಲೇಟ್ ನಾಗ ಅಣ್ಣ ತಿಂದು ಮೂರ್ತ ಇಡ್ತಾರ ಅಂದ್ರೆ ಮಗ ಬ್ಯಾಡ ಕನೋ ಗುಡುಗಿ ರಸವಾಸ ಲವ್ವಲ್ ತಗಿಲ್ದೆ ಬಿದ್ರೆ ನಾವು ಡೇಲಿ ಉಪವಾಸ ನೀವೇನ ಮಾಡಿರ್ತೀರಿ ಇನ್ನೊಂದು ಸೆಟಪ್ ಅಪ್ ಮಾಡ್ಕೊಂಡ್ರಿ ಅದಕ್ಕೆ ಬಿಡ್ಕೆ ಹೋಗಿರ್ತಾಳ ಒಂದು ಮಾತು ಹೇಳ್ತೀನಿ ಕೇಳಿ ನನಗೆ ಏನದು